Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಸಮಸ್ತ ನಾಡಿನ ಜನತೆಗೆ ನವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು ಸ್ನೇಹಿತರೆ. ಚಾಮುಂಡೇಶ್ವರಿ ತಾಯಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಬಗ್ಗೆ. ಕುಂಭರಾಶಿ ಅಕ್ಟೋಬರ್ ರಾಶಿ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಓಂ ಚಾಮುಂಡೇಶ್ವರಿಯೇ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಶ್ರೀ ವಿಶ್ವವಸುನಾಮ ಸಂವತ್ಸರ ದಕ್ಷಿಣಾಯಣ ಶರದೃತು ಆಶ್ವೇಜ ಮಾಸ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯಗಳನ್ನು ತಿಳಿದುಕೊಳ್ಳೋಣ. ಅಕ್ಟೋಬರ್ ತಿಂಗಳಲ್ಲಿ ವಿಶೇಷವಾಗಿ 20ನೇ ತಾರೀಕು ನರಕ ಚತುರ್ದಶಿ ಮತ್ತು ಕೇದಾರೇಶ್ವರ ವ್ರತಾಚರಣೆ ಮಾಡುವಂತಹ ದಿನ, ಧನಲಕ್ಷ್ಮಿ ಪೂಜೆ ಮತ್ತು ವ್ರತಾಚರಣೆ ಮಾಡುವಂಥವರು ಶ್ರದ್ಧಾ ಭಕ್ತಿಯಿಂದ ದೇವರ ಆರಾಧನೆ ಮಾಡಿ ದೈವ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ, ಅಕ್ಟೋಬರ್ 29ನೇ ತಾರೀಕು ಅಮಾವಾಸ್ಯೆ ಬಲೀಂದ್ರನ ಪೂಜೆ ಮಾಡುವಂಥದ್ದು. 22ನೇ ತಾರೀಕು ದೀಪಾವಳಿ ಹಬ್ಬ, ದೀಪಗಳ ಹಬ್ಬ, ಎಲ್ಲರ ಜೀವನದಲ್ಲಿ ಒಂದು ಹೊಸ ಬೆಳಕು ಅನ್ನುವಂಥದ್ದು ಪ್ರಾರಂಭ ಆಗಲಿ, ದೈವಾನುಗ್ರಹ ಅನ್ನುವಂಥದ್ದು ಎಲ್ಲ ಆಸ್ತಿಕರನ್ನು ಕೂಡ ಕಾಪಾಡಲಿ ಅಂತ ಹೇಳ್ತಾ, ಅಕ್ಟೋಬರ್ ತಿಂಗಳ ಬದಲಾಗುವ ಗ್ರಹಗಳನ್ನು ವಿಮರ್ಶೆ ಮಾಡುವುದಾದರೆ, ಅಕ್ಟೋಬರ್ 2ನೇ ತಾರೀಕು ಬುಧ ತುಲಾ ರಾಶಿಯನ್ನು ಪ್ರವೇಶ ಮಾಡಿದರೆ, ಅಕ್ಟೋಬರ್ 24ನೇ ತಾರೀಕು ಬುಧ ಮತ್ತೊಮ್ಮೆ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ಪರಿವರ್ತನೆ ಆಗ್ತಾನೆ. ಅಕ್ಟೋಬರ್ 9ನೇ ತಾರೀಕು ಶುಕ್ರ ಕನ್ಯಾ ರಾಶಿಯನ್ನು ಪ್ರವೇಶ ಮಾಡಿದರೆ, ಅಕ್ಟೋಬರ್ 17ನೇ ತಾರೀಕು ಸೂರ್ಯ ತುಲಾ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಅದೇ ರೀತಿಯಾಗಿ ಅಕ್ಟೋಬರ್ 18ನೇ ತಾರೀಕು ಗುರು ತನ್ನ ಉಚ್ಚ ಕ್ಷೇತ್ರವಾದಂತಹ ಕರ್ಕಾಟಕ ರಾಶಿಯನ್ನು ಪ್ರವೇಶ ಮಾಡುತ್ತಾನೆ. ವರ್ಷಕ್ಕೆ ಒಂದು ರಾಶಿಯನ್ನು ಬದಲಾಯಿಸುವಂತಹ ಗುರು ಈ ಅಕ್ಟೋಬರ್ 18ನೇ ತಾರೀಕು ವಕ್ರನಾಗಿ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಇದು ಒಂದು ಅದ್ಭುತವಾದಂತಹ ಪರಿವರ್ತನೆ. ಗುರುಬಲ ಅನ್ನುವಂಥದ್ದು ಎಲ್ಲ ರಾಶಿಗೂ ಕೂಡ ಅನುಕೂಲಗಳನ್ನು ಮಾಡಿಕೊಡುತ್ತೆ. ಗುರು ಬಲವಾಗಿದ್ದಾಗ ಪ್ರಯತ್ನಗಳನ್ನು ಕಡಿಮೆ ಮಾಡಿದರೂ ಕೂಡ ಪ್ರತಿಫಲಗಳನ್ನು ಹೆಚ್ಚಾಗಿ ಪಡೆಯುವುದಕ್ಕೆ ಸಾಧ್ಯ. ಗುರು ಬಲಹೀನನಾದಾಗ ಎಷ್ಟೇ ಪ್ರಯತ್ನಗಳನ್ನು ಮಾಡಿದರೂ ಕೂಡ ಫಲಾಪೇಕ್ಷೆಗಳು ಕಡಿಮೆ ಇರುತ್ತೆ. ಹಾಗಾಗಿ ಈ ಒಂದು ಪರಿವರ್ತನೆ ಹಲವಾರು ರಾಶಿಗಳಿಗೆ ಶುಭ ಫಲಗಳನ್ನು ಕೊಡುವುದಕ್ಕೆ ಸಾಧ್ಯ ಆಗುತ್ತೆ. ಲಗ್ನ ರಾಶಿಯ ಅಧಿಪತಿಯಾದಂಥ ಶನಿ ಮಹಾತ್ಮ ದ್ವಿತೀಯ ಭಾವದಲ್ಲಿದ್ದು, ಅಕ್ಟೋಬರ್ 18ರ ನಂತರದಲ್ಲಿ ಗುರುದೃಷ್ಟಿ ಎನ್ನುವಂಥದ್ದು ಶನಿ ಮಹಾತ್ಮನ ಮೇಲೆ ಬೀಳುತ್ತೆ. ಖಂಡಿತ ಇದು ಒಂದು ಒಳ್ಳೆ ಕಾಂಬಿನೇಷನ್. ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಪರಿಹಾರಗಳನ್ನು ಕಂಡುಕೊಳ್ಳಬಹುದು. ಬ್ಯಾಕ್ ಪೇನ್, ಬೆನ್ನುಹುರಿಯ ಸಮಸ್ಯೆಗಳು, ಕುಂಭರಾಶಿಯವರಿಗೆ ಈ ಥರದ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಈಗ ಪರಿಹಾರಗಳನ್ನು ಕಂಡುಕೊಳ್ಳುವಂತಹ ಸಮಯ. ಏಕೆಂದರೆ ಶನಿ ಮಹಾತ್ಮ ಮೂಳೆಗಳು ಮತ್ತು ನೆರಳಿಗೆ ಸಂಬಂಧಪಡುವಂಥದ್ದು. ಜನ್ಮ ಲಗ್ನದಲ್ಲೇ ರಾಹು ಇರುವುದರಿಂದ ಸರ್ಪದೋಷಗಳು ಮಾನಸಿಕವಾಗಿ ಮತ್ತು ಶಾರೀರಿಕವಾಗಿ ಸ್ವಲ್ಪ ತೊಂದರೆಗಳನ್ನು ಸೃಷ್ಟಿ ಮಾಡುತ್ತಾನೆ.
ಅದು ಕೂಡ ಅಕ್ಟೋಬರ್ 27ರ ನಂತರದಲ್ಲಿ ಕುಜನ ದೃಷ್ಟಿ ಅನ್ನುವಂಥದ್ದು ರಾಹುವಿನ ಮೇಲೆ ಬೀಳುತ್ತೆ. ಈ ಸಮಯದಲ್ಲಿ ಆರೋಗ್ಯದ ವಿಚಾರಗಳಿಗೆ ಸರ್ಪದೋಷಗಳು ನೇರವಾಗಿ ಸಂಬಂಧಪಟ್ಟಿರುತ್ತೆ. ಸಾಧ್ಯವಾದಷ್ಟು ಅಕ್ಟೋಬರ್ ತಿಂಗಳು ಅಂತ್ಯಭಾಗದಲ್ಲಿ ಸುಬ್ರಹ್ಮಣ್ಯನ ದರ್ಶನ ಮಾಡುವಂಥದ್ದು, ಸುಬ್ರಹ್ಮಣ್ಯನಿಗೆ ಪವಮಾನ ಅಭಿಷೇಕ ಇಂತಹ ಸೇವೆಗಳನ್ನು ಮಾಡಿಕೊಂಡರೆ ಕುಂಭರಾಶಿಯವರಿಗೆ ಆರೋಗ್ಯದಲ್ಲಿ ಬಹಳಷ್ಟು ಅನುಕೂಲಗಳು ಉಂಟಾಗುತ್ತೆ. ದ್ವಿತೀಯ ಕುಟುಂಬ ಸ್ಥಾನದಲ್ಲಿ ಶನಿ ಸಂಚಾರ ಆಗುವಂಥದ್ದು, ಕೌಟುಂಬಿಕ ನೆಮ್ಮದಿ ಇದೆಲ್ಲ ಕಾಣೋದಕ್ಕೆ ಸಾಧ್ಯ. ಸ್ವಲ್ಪ ಧನವ್ಯಯಗಳು ಜಾಸ್ತಿ ಇರುತ್ತೆ, ಖರ್ಚು ವೆಚ್ಚಗಳು ಜಾಸ್ತಿ ಆಗುತ್ತೆ ಅಂತ ಹೇಳುತ್ತೆ. ಬಟ್ ನವೆಂಬರ್ 2ರ ನಂತರದಲ್ಲಿ ಈ ಒಂದು ಸಂಪೂರ್ಣ ಅಕ್ಟೋಬರ್ ತಿಂಗಳಲ್ಲಿ ಸ್ವಲ್ಪ ಖರ್ಚುಗಳನ್ನು ಹಿಡಿತ ಮಾಡುವಂಥದ್ದು ಸೂಕ್ತ. ಕುಂಭರಾಶಿಯವರಿಗೆ ಒಡಹುಟ್ಟು ಸೋದರ ಪರಾಕ್ರಮ ಸ್ಥಾನಾಧಿಪತಿಯಾಗಿ ಕುಜ ಭಾಗ್ಯದಲ್ಲಿ ಇರುತ್ತಾನೆ. 27ರ ನಂತರ ಸ್ವಕ್ಷೇತ್ರವಾದಂತಹ ವೃಶ್ಚಿಕ ರಾಶಿಯನ್ನು ಪ್ರವೇಶ ಮಾಡುತ್ತಾನೆ. ಕುಂಭರಾಶಿಯವರಿಗೆ ಅಕ್ಟೋಬರ್ 18ರಿಂದ ಡಿಸೆಂಬರ್ 12ರ ತನಕ ಗುರುಬಲ ಇರೋದಿಲ್ಲ. ಇದರ ಪ್ರಭಾವಗಳು ಆರೋಗ್ಯ ಮತ್ತು ಹಣಕಾಸಿನ ವಿಚಾರಗಳ ಮೇಲೆ ಹೆಚ್ಚಾಗಿ ಸಂಬಂಧಪಡುವಂಥದ್ದು ಇರುತ್ತೆ. ಶನಿ ಧನಸ್ಥಾನದಲ್ಲಿದ್ದು ಧನಾಧಿಪತಿ ಗುರು ಉಚ್ಚ ಕ್ಷೇತ್ರದಲ್ಲಿದ್ದು ಗುರುದೃಷ್ಟಿ ಶನಿ ಮೇಲೆ ಬೀಳುವಂಥದ್ದು ಇದೆಲ್ಲ ಶುಭ ಫಲಗಳನ್ನೇ ಕೊಡುತ್ತೆ. ಯಾವುದೇ ಬ್ಯಾಂಕ್ ಲೋನ್ಗಳು ಅಥವಾ ಹಣಕಾಸಿನ ನಿರೀಕ್ಷೆಗಳಿದ್ದರೆ ಹುಸಿಯಾಗುವುದಿಲ್ಲ, ಖಂಡಿತ ಅನುಕೂಲಗಳನ್ನು ಪಡ್ಕೋತೀರಾ. ವಿದ್ಯೆ, ಮಾತೃ, ವಾಹನ, ಸುಖ, ಪ್ರಾಪರ್ಟಿ ಎನ್ನುವಂತಹ ಸ್ಥಾನಾಧಿಪತಿಯಾಗಿ ಶುಕ್ರ ಅಷ್ಟಮದಲ್ಲಿ ನೀಚ ಕ್ಷೇತ್ರದಲ್ಲಿ ಇರ್ತಾನೆ. ಮಾತೃವಿನ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಕೊಡುವಂಥದ್ದು ಸೂಕ್ತ. ಯಾಕೆ ಅಂತ ಹೇಳಿದರೆ ಅವರ ಮೇಲೆ ಶನಿ ದೃಷ್ಟಿ ಕೂಡ ಬೀಳ್ತಾ ಇರುತ್ತೆ. ಮಾತೃವಾಹನ, ಸುಖ, ಪ್ರಾಪರ್ಟಿ ಅನ್ನುವಂತಹ ಸ್ಥಾನದ ಮೇಲೆ ಶನಿ ದೃಷ್ಟಿ ಕೂಡ ಬೀಳ್ತಾ ಇರುತ್ತೆ. ಸ್ನಾಯುಗಳು ಮತ್ತು ನರಗಳಿಗೆ ಸಂಬಂಧಪಡುವಂತಹ ಆರೋಗ್ಯದ ಸಮಸ್ಯೆಗಳು ಮಾತೃವಿಗೆ ಬಾಧಿಸುವಂಥದ್ದು ಹೆಚ್ಚಾಗಿರುತ್ತೆ. ಇದಕ್ಕೆ ಪರಿಹಾರಾರ್ಥವಾಗಿ ಒಂದು ಶಾರದಾ ಪರಮೇಶ್ವರಿಯ ದರ್ಶನ ಮಾಡುವಂಥದ್ದು ಖಂಡಿತ ಶುಭ ಆಗುತ್ತೆ. ಮತ್ತು ಸೌಮ್ಯ ದೇವತೆಗಳ ಅನುಗ್ರಹ ಅತ್ಯಂತ ಅವಶ್ಯಕವಾಗಿರುತ್ತೆ. ಲಕ್ಷ್ಮೀ, ಸರಸ್ವತಿ, ಶಾರದಾಂಬೆ ಅಥವಾ ಅನ್ನಪೂರ್ಣೇಶ್ವರಿ ಇಂತಹ ಸೌಮ್ಯ ದೇವತೆಗಳ ದರ್ಶನ ಮಾಡಿದರೆ ಕುಂಭರಾಶಿಯವರಿಗೆ ಬಹಳಷ್ಟು ಅನುಕೂಲಗಳನ್ನು ಪಡೆಯುವುದಕ್ಕೆ ಸಾಧ್ಯ. ವಾಹನದಿಂದ ಸಣ್ಣ ಪುಟ್ಟ ಖರ್ಚುಗಳು ಜಾಸ್ತಿ ಆಗುವಂತಹ ವಿಚಾರಗಳು ಹೆಚ್ಚಾಗಿರುತ್ತೆ. ಯಾವುದೇ ಪ್ರಾಪರ್ಟಿ, ಭೂಮಿ ಖರೀದಿ ಮಾಡುವಂಥದ್ದು ಅಥವಾ ಮಾರುವಂತಹ ವಿಚಾರಗಳಿದ್ದರೆ ಡಿಸೆಂಬರ್ ನಂತರದಲ್ಲಿ, ಅಂದರೆ ಹೊಸ ವರ್ಷದ ಆರಂಭದಲ್ಲಿ ಈ ವಿಚಾರಗಳನ್ನು ಮುಂದುವರಿಸಿದರೆ ಕುಂಭರಾಶಿಯವರಿಗೆ ಖಂಡಿತ ಅನುಕೂಲ ಆಗುತ್ತೆ. ಕೆಲವೊಂದು ಕಾಂಬಿನೇಷನ್ಗಳನ್ನು ಕುಂಭರಾಶಿಯವರು ತುಂಬ ಸೂಕ್ಷ್ಮವಾಗಿ ಗಮನಿಸಿಕೊಳ್ಳಬೇಕು. ಈ ಸಮಯದಲ್ಲಿ ಲಗ್ನದಲ್ಲೇ ರಾಹು ಇರ್ತಾನೆ. 27ನೇ ತಾರೀಕು ಅಂದರೆ ಅಕ್ಟೋಬರ್ 27 ಕುಜ ಸ್ವಕ್ಷೇತ್ರದಿಂದ ರಾಹುವನ್ನು ವೀಕ್ಷಣೆ ಮಾಡ್ತಾನೆ. ಶುಕ್ರ ತನ್ನ ನೀಚ ಕ್ಷೇತ್ರದಲ್ಲಿ ಇರ್ತಾನೆ. ಅಷ್ಟಮ ಭಾವದಲ್ಲಿ ಅಂದರೆ ಮೃತ್ಯು ಸ್ಥಾನದಲ್ಲಿ ಇರ್ತಾನೆ. ಲಾಂಗ್ ಜರ್ನಿಗಳು ಮಾಡುವಂಥದ್ದು ಅಥವಾ ರಾತ್ರಿ ಪ್ರಯಾಣ, ಈ ಹಬ್ಬದ ಸಮಯದಲ್ಲಿ ಅಮಾವಾಸ್ಯೆಯ ದಿನ ಪ್ರಯಾಣ ಮಾಡುವಂಥದ್ದು, ಇದನ್ನೆಲ್ಲ ಕುಂಭರಾಶಿಯರು ಸ್ವಲ್ಪ ಅವಾಯ್ಡ್ ಮಾಡಿಕೊಳ್ಳಬೇಕು.
ಯಾಕೆಂದರೆ ಚತುರ್ಥಾಧಿಪತಿ ಶುಕ್ರ ಅಷ್ಟಮದಲ್ಲಿ ನೀಚ ಕ್ಷೇತ್ರದಲ್ಲಿ ಇರ್ತಾನೆ. ಸಪ್ತಮಾಧಿಪತಿ ಸೂರ್ಯನು ಕೂಡ ನೀಚ ಕ್ಷೇತ್ರದಲ್ಲಿ ಇರ್ತಾನೆ. ಶನಿ ದೃಷ್ಟಿ ಅನ್ನುವಂಥದ್ದು ಸುಖ ಸ್ಥಾನದ ಮೇಲೆ ಬೀಳ್ತಾ ಇರುತ್ತೆ. ಸುಖ ಹಾನಿ ಆಗುವಂಥದ್ದು ಅಥವಾ ವಾಹನಗಳಿಗೆ ಧನವ್ಯಯ ಆಗುವಂಥದ್ದು ಇದೆಲ್ಲ ಜಾಸ್ತಿ ಇರುತ್ತೆ. ವಿದ್ಯಾರ್ಜನೆ ಮಾಡುವಂತಹ ಮಕ್ಕಳಿಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆಗಳು ಬಾಧಿಸುವುದಕ್ಕೆ ಅವಕಾಶಗಳು ಉಂಟು. ಲಕ್ಷ್ಮೀ ನರಸಿಂಹನ ಸ್ತೋತ್ರಗಳನ್ನು ಪಠಣೆ ಮಾಡಿದರೆ ಖಂಡಿತ ಶುಭ ಆಗುತ್ತೆ. ಮತ್ತು ಸಂತಾನದ ಅಂಚಿನಲ್ಲಿ ಇರುವಂಥವರಿಗೆ ಅಷ್ಟೇನು ಶುಭ ಸಮಯ ಆಗಲ್ಲ. ಗುರುಬಲ ಕಳೆಯುತ್ತೆ. ಅಕ್ಟೋಬರ್ 18ರ ನಂತರ, ಜನವರಿ ನಂತರದಲ್ಲಿ ಅವೆಲ್ಲ ಮತ್ತೆ ಅನುಕೂಲಕ್ಕೆ ಬರುತ್ತೆ. ಡಿಸೆಂಬರ್ 12ರಿಂದ ಮತ್ತೆ ಗುರುಬಲ ಅನ್ನುವಂಥದ್ದು ಕುಂಭರಾಶಿಯವರಿಗೆ ಪ್ರಾರಂಭ ಆಗುತ್ತೆ. ಅಲ್ಲಿಯ ತನಕ ಒಂದೆರಡು ತಿಂಗಳು ಕಾಲ ಒಂದೆರಡು ಮೂರು ವಿಚಾರಗಳಲ್ಲಿ ಸ್ವಲ್ಪ ಗಮನ ಕೊಡಬೇಕು. ಡಿಸೆಂಬರ್ 12ರ ತನಕ ಯಾವುದೇ ವಾಹನ, ಪ್ರಾಪರ್ಟಿ ಖರೀದಿ ಮಾಡುವಂಥದ್ದು, ಮನೆ ಕಟ್ಟುವಂಥ ವಿಚಾರಗಳಿದ್ದರೆ ಸ್ವಲ್ಪ ಪೋಸ್ಟ್ಪೋನ್ ಮಾಡಿಕೊಳ್ಳೋದು ಖಂಡಿತ ಅನುಕೂಲಕ್ಕೆ ಬರುತ್ತೆ. ಯಾವುದೇ ಪ್ರಾಪರ್ಟಿಗಳನ್ನು ಸೇಲ್ ಮಾಡುವಂತಹ ವಿಚಾರಗಳಿದ್ದರೂ ಕೂಡ ಡಿಸೆಂಬರ್ 12ರ ತನಕ ವೆಯ್ಟ್ ಮಾಡುವಂಥದ್ದು ಶುಭ ಆಗುತ್ತೆ. ಸಂತಾನದ ಅಂಚಿನಲ್ಲಿ ಇರುವಂಥವರು ಸುಬ್ರಹ್ಮಣ್ಯನ ಸ್ತೋತ್ರಗಳನ್ನು ಪಠಣೆ ಮಾಡಿದರೆ ಖಂಡಿತ ಒಳ್ಳೆಯದು. ಷಷ್ಠದಲ್ಲಿ ಗುರು ಉಚ್ಚ ಕ್ಷೇತ್ರದಲ್ಲಿ ಇರ್ತಾನೆ. ಯಾವುದೇ ಶತ್ರು ಬಾಧೆಗಳು ಇರುವುದಿಲ್ಲ. ಬಟ್ ಒಬ್ಬರಿಂದ ಒಬ್ಬರಿಗೆ ಅಂತಹ ಏನು ಅನುಕೂಲದ ಸ್ಥಿತಿಗಳು ಇರುವುದಿಲ್ಲ. ಸ್ವಲ್ಪ ಧನವ್ಯಯ ಆಗುವಂಥ ಸಂದರ್ಭಗಳೇ ಹೆಚ್ಚಾಗಿರುತ್ತೆ. ಇದನ್ನು ಅವಾಯ್ಡ್ ಮಾಡಿಕೊಳ್ಳುವಂಥದ್ದು ಅತ್ಯಂತ ಅವಶ್ಯಕ. ಡಿಸೆಂಬರ್ 12ರ ತನಕ ಯಾವುದೇ ಹಣಕಾಸಿನ ವ್ಯವಹಾರಗಳನ್ನು ಸ್ವಲ್ಪ ಮುಂದೂಡುವಂಥದ್ದು ಸೂಕ್ತ ಆಗುತ್ತೆ. ಅದು ಆರೋಗ್ಯಕ್ಕೂ ಕೂಡ ಸ್ವಲ್ಪ ಅನುಕೂಲಗಳನ್ನು ಮಾಡಿಕೊಡುತ್ತೆ. ಗುರುಗಳ ದರ್ಶನ ಮಾಡಿ, ದತ್ತಾತ್ರೇಯ ಸ್ತೋತ್ರಗಳನ್ನು ಪಠಣೆ ಮಾಡಿ. ಮತ್ತು ಮಾಂಗಲ್ಯ ಸ್ಥಾನಾಧಿಪತಿ ಸೂರ್ಯ ನೀಚ ಕ್ಷೇತ್ರದಲ್ಲಿರುವುದರಿಂದ ದಂಪತಿಗಳ ನಡುವೆ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಕೊಡುವಂಥದ್ದು ಸೂಕ್ತ. ತುಂಬ ದೊಡ್ಡ ದೊಡ್ಡ ಪ್ರಮಾಣದ ಯಾವುದೇ ಸಮಸ್ಯೆಗಳು ಇಲ್ಲ. ವಾಹನನೇ ಚಾಲನೆ ಮಾಡುವಂಥದ್ದು, ಜೀರ್ಣಕ್ರಿಯೆ, ಡೈಜೆಷನ್, ಗ್ಯಾಸ್ಟ್ರಿಕ್ ಸಮಸ್ಯೆಗಳು, ಸ್ಕಿನ್ ಅಲರ್ಜಿಗಳು ಇಂಥ ವಿಚಾರಗಳು ನೇರವಾಗಿ ಸಂಬಂಧಪಟ್ಟಿರುತ್ತೆ. ಲಕ್ಷ್ಮೀ ನರಸಿಂಹನ ದರ್ಶನ ಮಾಡಿದರೆ ಖಂಡಿತ ಈ ದೋಷಗಳು ಪರಿಹಾರ ಆಗುತ್ತೆ. ಮತ್ತು ಯಾವುದೇ ಸಮಸ್ಯೆಗಳು ದೊಡ್ಡ ಪ್ರಮಾಣಕ್ಕೆ ಬರೋ ತನಕ ಅದನ್ನು ಕಾಯಬಾರ್ದು. Prevention is better than cure ಅಂತ ಹೇಳ್ತಾರೆ. ಮುಂಜಾಗರೂಕತೆ ಅಥವಾ ಮುಂಚೆನೇ ಅದಕ್ಕೆ ಬೇಕಾದಂಥ ಪರಿವರ್ತನೆಗಳು ಅಥವಾ ಪರಿಹಾರಗಳನ್ನು ಸಂಸ್ಕಾರದಲ್ಲಿ ಅಂದರೆ ರೂಪದಲ್ಲಿ ರೂಪಿಸಿಕೊಳ್ಳುವುದಾದರೆ ಸಮಸ್ಯೆಗಳು ತುಂಬ ಕಡಿಮೆ ಆಗುತ್ತೆ. ವಿವಾಹ ಇಂತಹ ಮಂಗಳ ಕಾರ್ಯಗಳನ್ನು ಮಾಡ್ತಾ ಇರೋರು ಜನರಿಗೆ ತನಕ ಅಂದರೆ ಜನವರಿ ತನಕ ವೇಟ್ ಮಾಡಬೇಕಾಗುತ್ತೆ. ಗುರುಬಲ ಡಿಸೆಂಬರ್ 18, ಅಕ್ಟೋಬರ್ 18ರಿಂದ ಡಿಸೆಂಬರ್ 12ರ ತನಕ ಕುಂಭರಾಶಿಯವರಿಗೆ ಗುರುಬಲ ಇರೋದಿಲ್ಲ. ಅದು ವೈವಾಹಿಕ ವಿಚಾರಗಳಿಗೆ ಮತ್ತಷ್ಟು ವಿಳಂಬ ಮಾಡೋದಕ್ಕೆ ಕಾರಣ ಆಗುತ್ತೆ. ಸ್ವಲ್ಪ ವೇಟ್ ಮಾಡಿದರೆ ಮುಂದೆ ಖಂಡಿತ ಶುಭ ಆಗುತ್ತೆ. ಸಾಡೆ ಸಾತಿನ ಅಂತ್ಯ ಭಾಗದಲ್ಲಿ ಶನಿ ಖಂಡಿತ ಒಳ್ಳೆಯದನ್ನು ಮಾಡ್ತಾನೆ.
ಸ್ವಲ್ಪ ಕಾಯಬೇಕು. ಇನ್ನೊಂದೆರಡು ತಿಂಗಳು ವೇಟ್ ಮಾಡಿದರೆ ಮುಂದೆ ಖಂಡಿತ ಅನುಕೂಲಗಳನ್ನು ನೋಡ್ತೀರಾ. ಪ್ರಾಪರ್ಟಿ ಸುಖ ಸ್ಥಾನಾಧಿಪತಿ ಶುಕ್ರ ಅಷ್ಟಮದಲ್ಲಿ ನೀಚನಾಗ್ತಾನೆ. ಅಕ್ಟೋಬರಿಂದ ನವೆಂಬರ್ 2ರ ತನಕ ಅಲ್ಲೇ ಇರ್ತಾನೆ. ಧನ ವ್ಯಯಗಳು ಸ್ವಲ್ಪ ಜಾಸ್ತಿ ಆಗುತ್ತೆ. ಬಟ್ ಶನಿ ಮಹಾತ್ಮನ ಮೇಲೆ ಗುರುದೃಷ್ಟಿ ಬೀಳುವಂಥದ್ದು, ಧನಾಗಮನಗಳು ಕೂಡ ಅತಿಶಯವಾಗಿ ಇರುತ್ತೆ. ಅನಿರೀಕ್ಷಿತ ಖರ್ಚುಗಳನ್ನು ಕಡಿಮೆ ಮಾಡಿಕೊಳ್ಳುವುದು ಶುಭ. ಭಾಗ್ಯಾಧಿಪತಿಯಾದಂಥ ಶುಕ್ರ ಅಷ್ಟಮದಲ್ಲಿ ನೀಚನಾಗಿದ್ದು ಭಾಗ್ಯದಲ್ಲಿ ಸೂರ್ಯ ನೀಚನಾಗುವಂಥದ್ದು. ಪಿತೃವಿನ ಆರೋಗ್ಯ ಇದರ ಬಗ್ಗೆ ಹೆಚ್ಚು ಗಮನ ಕೊಡುವಂಥದ್ದು ಅವಶ್ಯಕವಾಗುತ್ತೆ. ಉಷ್ಣ ಪ್ರಕೋಪಗಳು ಶಾರೀರಿಕವಾಗಿ ಸ್ವಲ್ಪ ಜಾಸ್ತಿ ಆಗುತ್ತೆ. ಇದು ನೇರವಾಗಿ ತಂದೆಯ ಆರೋಗ್ಯದ ಬಗ್ಗೆ ಸಂಬಂಧಪಡುವಂಥದ್ದು. ಲಕ್ಷ್ಮೀ ನರಸಿಂಹನ ಕರಾಬಲಂಬ ಸ್ತೋತ್ರಗಳನ್ನು ಪಠನೆ ಮಾಡಿ, ಲಕ್ಷ್ಮೀ ನರಸಿಂಹನ ದರ್ಶನ ಮಾಡಿ, ಖಂಡಿತ ಇದೆಲ್ಲ ಪರಿಹಾರ ಆಗುತ್ತೆ. ಕರ್ಮ ಉದ್ಯೋಗ ಸ್ಥಾನಾಧಿಪತಿಯಾಗಿ ಕುಜ ಭಾಗ್ಯದಲ್ಲಿ ಇದ್ದಾನೆ. ಯಾವುದೇ ಸಮಸ್ಯೆಗಳಿರುವುದಿಲ್ಲ. ಉದ್ಯೋಗದಲ್ಲಿ ಅಭಿವೃದ್ಧಿಗಳನ್ನು ಖಂಡಿತವಾಗ್ಲೂ ನಿರೀಕ್ಷೆ ಮಾಡ್ಬೋದು. ಯಾಕಂದರೆ ಕರ್ಮ ಉದ್ಯೋಗ ಕ್ಷೇತ್ರದ ಮೇಲೆ ಗುರು ದೃಷ್ಟಿ ಬೀಳ್ತಾ ಇರುತ್ತೆ. ಯಾವುದೇ ಪಾರ್ಟ್ನರ್ಶಿಪ್ ವ್ಯವಹಾರ ಬಿಸ್ನೆಸ್ಗಳಿದ್ದರೂ ಕೂಡ ಗುರುವಿನ ಒಂದು ಅನುಗ್ರಹ ಕುಂಭರಾಶಿಯವರಿಗೆ ಖಂಡಿತವಾಗ್ಲೂ ಸಿಗುತ್ತೆ. ಮುಂದಿನ ದಿನಗಳಲ್ಲಿ ಉದ್ಯೋಗದಲ್ಲಿ ಅಭಿವೃದ್ಧಿಗಳನ್ನು ಖಂಡಿತವಾಗ್ಲೂ ಕಾಣ್ತೀರಾ. ಅದರಲ್ಲೂ ಕೂಡ ಅಕ್ಟೋಬರ್ 27ರ ನಂತರ ಕುಜ ಸ್ವಕ್ಷೇತ್ರಕ್ಕೆ ಬಂದಾಗ ಅವನ ಮೇಲೆ ಗುರು ದೃಷ್ಟಿ ಬೀಳುವಂಥದ್ದು ಕುಂಭರಾಶಿಯವರಿಗೆ ಉದ್ಯೋಗದಲ್ಲಿ ಅಭಿವೃದ್ಧಿಗಳನ್ನು ಕೊಡುತ್ತೆ. ಏಕದಶ ಲಾಭಸ್ಥಾನಾಧಿಪತಿ ಗುರು ಷಷ್ಠದಲ್ಲಿ ಉಚ್ಚ ಕ್ಷೇತ್ರದಲ್ಲಿ ಇರ್ತಾನೆ. ಮತ್ತು ವ್ಯಯಭಾವವನ್ನು ನೋಡ್ತಾರೆ. ಲಾಭ ಅನ್ನುವಂಥದ್ದು ಹೆಚ್ಚಾಗಿ ಬರುತ್ತೆ. ಅನಿರೀಕ್ಷಿತವಾದ ವ್ಯಯ ಕೂಡ ಆಗುತ್ತೆ, ಖರ್ಚಾಗುತ್ತೆ ಅಂತ ಹೇಳುತ್ತೆ. ಸೊ ಇದಕ್ಕೆ ಗುರುಗಳ ದರ್ಶನ ಮಾಡಿ ಖಂಡಿತ ಶುಭ. ಚತುರ್ಮಾಸದ ಸಮಯದಲ್ಲಿ ಗುರು ದರ್ಶನ ಮಾಡಿದರೆ ಖಂಡಿತ ಈ ದೋಷಗಳನ್ನು ಪರಿಹಾರ ಮಾಡಿಕೊಳ್ಬಹುದು. ಯಾಕೆಂದರೆ ಗುರು ಒಂದು ರೋಗಸ್ಥಾನ, ಮೃತ್ಯುಸ್ಥಾನ, ಇದೆರಡು ಕ್ಷೇತ್ರಗಳು ಅವನಿಗೆ ಅಷ್ಟು ಶುಭ ಅಲ್ಲ. ಕುಂಭರಾಶಿಗೆ ಗುರು ಯೋಗಕಾರಕನೇನಲ್ಲ. ಹಾಗಾಗಿ ಅವನು ಉಚ್ಚ ಕ್ಷೇತ್ರದಲ್ಲಿ ಇದ್ದಾಗಲೂ ಕೂಡ ಅವನ ಅನುಕೂಲಗಳು ಕುಂಭರಾಶಿಯವರಿಗೆ ಸ್ವಲ್ಪ ಕಡಿಮೆ ಇರುತ್ತೆ. ಗುರುಗಳ ದರ್ಶನ ಮಾಡುವಂಥದ್ದು ಖಂಡಿತ ಸೂಕ್ತ. ವ್ಯಯಾಧಿಪತಿಯಾದಂಥ ಶನಿ ಮಹಾತ್ಮ ಧನ ಸ್ಥಾನದಲ್ಲಿದ್ದಾನೆ. ಅನಿರೀಕ್ಷಿತ ಖರ್ಚುಗಳನ್ನು ಪದೇ ಪದೇ ತಡೆಗಟ್ಟಬೇಕು ಅಂತ ಹೇಳಿದರೆ ಆಂಜನೇಯನ ದರ್ಶನ ಮಾಡಿ. ತುಂಬ ಕನ್ಫ್ಯೂಷನ್ ಆಗಬೇಡಿ. ಲಗ್ನದಲ್ಲಿ ರಾಹು ಇದ್ದಾನೆ, ಅವನ ಮೇಲೆ ಕುಜನ ದೃಷ್ಟಿ ಬೀಳುತ್ತೆ. ಅಕ್ಟೋಬರ್ 27ರ ನಂತರದಲ್ಲಿ ಸ್ವಲ್ಪ ಸರ್ಪದೋಷಗಳು ಜನ್ಮ ರಾಶಿಯಲ್ಲಿ ಜಾಸ್ತಿ ಇರುತ್ತೆ ಕುಂಭರಾಶಿಯವರಿಗೆ. ಇದರ ಪ್ರಭಾವವಾಗಿ ಬೆನ್ನುರಿ ಅಥವಾ ಬ್ಯಾಕ್ ಪೇನ್ ಇಂತಹ ಸಮಸ್ಯೆಗಳು ಉಂಟಾಗಬಹುದು, ಅಲರ್ಜಿ ಥರ. ಲಕ್ಷ್ಮೀ ನರಸಿಂಹನ ಸ್ವಾಮಿ ದರ್ಶನ ಪಡೆಯಿರಿ ಖಂಡಿತ. ಸುಬ್ರಹ್ಮಣ್ಯ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ ಪ್ರತಿದಿನ. ಕುಂಭರಾಶಿಗಳು ಅನುಕೂಲಗಳನ್ನು ಕಾಣ್ತೀರಾ, ಖಂಡಿತ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ.
ನೋಡೋದಲ್ಲ, ಅಕ್ಟೋಬರ್ ಕುಂಭರಾಶಿಯವರ ಅಕ್ಟೋಬರ್ ರಾಶಿ ಭವಿಷ್ಯ. ಗುರುಬಲ ಡಿಸೆಂಬರ್ 12ರವರೆಗೂ ಇರೋದಿಲ್ಲ. ಹಾಗಾಗಿ ಯಾವುದೇ ಶುಭ ಕೆಲಸಗಳು ಮಾಡೋದಕ್ಕೆ ಸಾಧ್ಯವಿಲ್ಲ. ನೀವು ಡಿಸೆಂಬರ್ 12ರ ನಂತರ ನಿಮಗೆ ಗುರುಬಲ ಸ್ಟಾರ್ಟ್ ಆಗುತ್ತೆ. ಆವಾಗ ನೀವು ಯಾವುದೇ ಶುಭ ಕಾರ್ಯಗಳನ್ನು ನಡೆಸಬಹುದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಂ ಶನೇಶ್ವರಾಯ ನಮಃ, ಓಂ ಚಾಮುಂಡೇಶ್ವರಿ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಧನ್ಯವಾದಗಳು.